ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಯಾವ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಕೊಂಡು ವಂದೇ ಮಾತರಂ ಅಂತ ಘೋಷಣೆ ಕೂಗ್ತಾ ಇದ್ದಂತ ಕಾಂಗ್ರೆಸ್ ಪಕ್ಷ ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದಂತ ವ್ಯಕ್ತಿಯನ್ನ ನಾವು ಖಂಡಿಸ್ತೀವಿ ಅನ್ನಂತ ಇವತ್ತಿನ ತನಕನೂ ಕೂಡ, ಈ ನಿಮಿಷದ ತನಕನೂ ಕೂಡ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ, ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರುಗಳಾದ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಾಗ್ಲಿ ಈ ನಿಮಿಷದ ತನಕ ಖಂಡನೆ ಮಾಡದೇ ಇರೋದು ಕಾಂಗ್ರೆಸ್ಸಿನ ದುರ್ದೈವ ಅಲ್ಲ, ಈ ದೇಶದ ದುರ್ದೈವ. ಈ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದಂತ ವ್ಯಕ್ತಿಗಳ ಬಗ್ಗೆ ಖಂಡನೆ ಮಾಡ್ತಿಲ್ಲ, ಕ್ರಮ ತಗೊಳ್ಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಕಾಂಗ್ರೆಸ್ ಪಕ್ಷ ಮಾಡ್ತಿಲ್ಲ. ನಿನ್ನೆ ತನಕನೂ ಕೂಡ ಕಾಂಗ್ರೆಸ್ನವರು ನಾಸೀರ್ ಹುಸೇನ್ ಜಿಂದಾಬಾದ್ ಅಂತ ಕೂಗ್ತಾ ಇದ್ರು, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾ ಇಲ್ಲ ಅನ್ನೋಂಥ ಮಾತನ್ನ ಅನೇಕರು ಹೇಳಿದ್ರು. ಇವತ್ತು ಬೆಳಿಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಟ್ವೀಟ್ ನಲ್ಲೂ ಕೂಡ ಅದೇ ಬಂತು, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿಲ್ಲ ಅನ್ನೋಂಥ ಅಂಶ ಬಂತು.
ಮಾಡಿ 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 ಎಲ್ಲಿವರೆಗೂ ತಂದಿದ್ದೀರಿ ಅಂತ ಹೇಳಿದ್ರೆ, ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರವಾಗಿರುವಂತಹ ಘೋಷಣೆಗಳನ್ನ ಕೂಗ್ಸಿದಿರಿ, ಕೂಗ್ಸಿದಿರಿ. ನೆನ್ಪಿಟ್ಕೊಳ್ಳಿ, ಮುಂದಿನ ಪೀಳಿಗೆ ನಿಮ್ಮ ಮಕ್ಕಳು ಕೂಡ ನಿಮ್ಮನ್ನ ಕ್ಷಮಿಸೋದಿಲ್ಲ. ಮುಂದಿನ ಪೀಳಿಗೆ ನಿಮ್ಮ ಮಕ್ಕಳು ಕೂಡ ನಿಮ್ಮನ್ನ ಕ್ಷಮಿಸೋದಿಲ್ಲ. ಇದೇ ರೀತಿ ಮುಂದುವರೆದ್ರೆ ಅದೆಲ್ಲದಕ್ಕೂ ಉತ್ತರವನ್ನು ಕೊಡುವಂತ ಕೆಲಸವನ್ನ ಕೇಂದ್ರ ಸರ್ಕಾರದ ಮೂಲಕ ಇಡೀ ಸಮಾಜವನ್ನ ಈ ರೀತಿಯಾಗಿ ದೇಶದ್ರೋಹಿಗಳ ವಿರುದ್ಧವಾಗಿ ಸಂಘಟನೆ ಮಾಡ್ತವೆ. ಇಡೀ ಸಮಾಜದ ಧ್ವನಿ, ಈ ದೇಶದ ಇಡೀ ಸಮಾಜದ ಧ್ವನಿ ದೇಶದ ವಿರುದ್ಧವಾಗಿ ಇರೋರ ವಿರುದ್ಧವಾಗಿ ಎತ್ತುತ್ತೇವೆ ಅನ್ನುವಂತ ಸಂಕಲ್ಪವನ್ನ ಮಾಡ್ತಾ ಮುಂದಿನ ದಿನಗಳಲ್ಲಿ ಯುವ ಮೋರ್ಚಾ ಈ ಜನಜಾಗೃತಿಯನ್ನ ಹಳ್ಳಿ ಹಳ್ಳಿಗಳಿಗೆ ತಗೊಂಡು ಹೋಗುತ್ತೆ, ಮನೆ ಮನೆಗೆ ತಲುಪಿಸ್ತೇವೆ. ಈ ದೇಶವನ್ನ ಒಡಿಲಿಕ್ಕೆ ಬಿಡೋದಿಲ್ಲ, ಈ ದೇಶವನ್ನ ಕಟ್ಟುತ್ತೇವೆ, ಈ ದೇಶವನ್ನ ಇಲ್ಲಿನ ಮೌಲ್ಯಗಳ ಆಧಾರದ ಮೇಲೆ ಕಟ್ತೇವೆ, ಜಗಜ್ಜನನಿ ವಿಶ್ವಗುರುವನ್ನ ಮಾಡೇ ತೀರ್ತೇವೆ ಅನ್ನುವಂತ ಸಂಕಲ್ಪವನ್ನ ಮಾಡ್ತಾ ಮತ್ತೊಮ್ಮೆ ಈ ಪ್ರತಿಭಟನೆಗೆ ಆಗಮಿಸಿರುವಂತ ಎಲ್ಲ ಕಾರ್ಯಕರ್ತರಿಗೆ ಸ್ವಾಗತವನ್ನ ಬಯಸ್ತಾ ನನ್ನ ಕರ್ತವ್ಯವನ್ನ ಮುಕ್ತಾಯ ಮಾಡ್ತೇನೆ. ಭಾರತ್ ಮಾತಾ ಕಿ
ಭಾರತ್ ಮಾತಾ ಕಿ.